ಹಾಯ್, ನಮಸ್ಕಾರ. ಏನಪ್ಪ ಅಂತಂದರೆ ಇವತ್ತು ಮಾತಾಡೋದಕ್ಕೆ ಏನಿಲ್ಲ. ಸೊ ಹಾರ್ದಿಕ್ ಪಾಂಡ್ಯ ಅವ್ರ ಬಗ್ಗೆ ಸ್ವಲ್ಪ ತುಂಬ ಹಾರ್ದಿಕ್ ಪಾಂಡ್ಯ ಬಗ್ಗೆ ಮಾತಾಡೋದು ಅಂತಂತಂದರೆ ನೀವು ತುಂಬ ಮ್ಯಾಚ್ಗಳಲ್ಲಿ ನೋಡಿರ್ಬೋದು, ಸಿಂಗಲ್ ಎಂಡಲ್ಲಿ ಮ್ಯಾಚ್ ಗೆಲ್ಲಿಸ್ಕೊಟ್ಟಿದ್ದಾರೆ ಹಾರ್ದಿಕ್ ಪಾಂಡ್ಯ. ನೀವು ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ 2018 19 ಅನ್ಸುತ್ತೆ, ಲಾಸ್ಟ್ 4 T20 series ಇರುತ್ತೆ ಆಸ್ಟ್ರೇಲಿಯಾ ಜೊತೆ. ಎಲ್ಲ 7 ವಿಕೆಟ್ ಹೋಗಿರುತ್ತೆ, ಹಾರ್ದಿಕ್ ಪಾಂಡ್ಯ ಒಬ್ಬರೇ ಇರ್ತಾರೆ. 6 ಬಾಲಿ 14 ರನ್ ಬೇಕಾಗಿರುತ್ತೆ. ಅವಾಗೆ ಜಾಂಪಾಗಿ ಸಿಕ್ಸ್ ಹೊಡೆದ್ಬಿಟ್ಟು ಮ್ಯಾಚ್ ಗೆಲ್ಲಿಸ್ತಾರೆ. ಸೊ ಅಂಥವೆಲ್ಲ ತುಂಬ ಕ್ರಿಟಿಕಲ್ ಇರೋ ಮ್ಯಾಚನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಸೊ ಮತ್ತೇನಪ್ಪ ಅಂತಂದರೆ ಚಾಂಪಿಯನ್ ಟ್ರೋಫಿ 2017ನಲ್ಲಿ ಫೈನಲಲ್ಲಿ ಕೂಡ ಹಾರ್ದಿಕ್ ಪಾಂಡ್ಯ ಅವರು ಎಷ್ಟು ಗೇಮ್ ಚೇಂಜ್ ಮಾಡಿದ್ರು, ಒಬ್ಬರಿಗೇನೆ ಅಷ್ಟು ಭಯ ಹುಟ್ಟಿಸ್ಬಿಟ್ಟಿದ್ರು ಪಾಕಿಸ್ತಾನ, ಇಡೀ ಪಾಕಿಸ್ತಾನ ಟೀಮ್ಗೆ. ಆ ಥರ ಡೇಂಜರಸ್ ಆಗಿ ಬ್ಯಾಟಿಂಗ್ ಆಡ್ತಾಯಿದ್ರು. ಸೊ ಅಂಥವ್ರ ಬಗ್ಗೆ ಇನ್ನೊಂದು ಈಗ ಬೇರೆದವ್ರ ಸೆಂಚುರಿಗೆ ಇದು ಆಗ್ತಾರೆ ಅಂತೇಳ್ಬಿಟ್ಟು ಇವ್ರ ಬಗ್ಗೆ ಮಾತಾಡೋದು ತಪ್ಪದು. ಯಾಕಂತಂದರೆ ಈಗ ನಮ್ಗೆ ಹಾರ್ದಿಕ್ ಪಾಂಡ್ಯನೂ ಬೇಕು, ವಿರಾಟ್ ಕೊಹ್ಲಿನೂ ಬೇಕು, KL Rahul, ನಮ್ಮ ಟೀಮ್ ಬೇಕು. ಟೀಮ್ ಎಲ್ಲರೂ ಸೇರಿಕೊಂಡು ಮ್ಯಾಚ್ ಗೆಲ್ಸಿದ್ರೇ ಒಂದು ಟೀಮ್ ಗೆಲ್ಲಕ್ಕಾಗೋದು. ಯಾಕಂತಂದರೆ ಈಗ ನಾನು ವೈಯಕ್ತಿಕ ಆಡ್ತೀನಿ, ಅವ್ರು ಸೆಂಚುರಿ ಬರಲಿಲ್ಲ, ಇವ್ರು ಸೆಂಚುರಿ ಬರಲಿಲ್ಲ, ಅವ್ನು ಅಷ್ಟು ರನ್ ಹೊಡಿಬಾರ್ದಾಗಿತ್ತು ಅಂತನ್ನೋದು ನಾವು ಹೇಳೋದು ತಪ್ಪಾಗುತ್ತೆ, ಇಲ್ಲ ಅಂತಲ್ಲ. ಸೊ ಯಾಕಂತಂದರೆ ಫ್ಯಾನ್ ಬೇಸು ಹೇಳ್ತಾರೆ. ಸೊ ಫ್ಯಾನ್ ಬೇಸು ಅದೊಂದು ಇದನ್ನೇ ಕ್ರೇಜಿನೇ. ಬಟ್ ಏನಂತಂದರೆ ಟೀಮ್ ಯಾವ ಸಿಚುವೇಶನಲ್ಲಿ ಇದೆ ಅಂತ ಹೇಳ್ಕೊಂಡ್ಬಿಟ್ಟು ಅದು ಮಾತಾಡ್ಬೇಕಾಗತ್ತೆ. ಸೊ ಹಾರ್ದಿಕ್ ಪಾಂಡ್ಯ ಬಂದರೆ ಸೆಂಚುರಿ ಮಿಸ್ ಆಗುತ್ತೆ ಅಂತಾರೆ. ಸೊ ಅವ್ರಿಗೆ ಗೊತ್ತು, ಇಲ್ಲಂತಲ್ಲ. ಬಟ್ ಯಾವ ಟೀಮಲ್ಲಿ ಟೀಮ್ ಯಾವ ಸಿಚುವೇಶನ್ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಬೇಕಾಗತ್ತೆ. ಯಾಕಂತಂದರೆ ಇವಾಗ ಅವ್ರು ಜಾಸ್ತಿ ಬಂದರೆ ಅವರು ನಿಂತ್ಕೊಂಡು ಆಡೋದು ಯಾವುದೇ ಕಾರಣಕ್ಕೂ ಇದು ಇಲ್ಲ. ಯಾಕಂದರೆ ಬರ್ತಾರೆ, ಹೊಡಿತಾರೆ, ಹೋಗ್ತಾರೆ ಅಷ್ಟೇ. ಅದು ಇದ್ದರೆ ಏನಾಗುತ್ತೆ, ಈಗ ನೋಡಿ, ಈಗ ಮೊನ್ನೆ ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ 87, 17 ರನ್, 13 ರನ್ ಆರಾಮಾಗಿ ಇವಾಗ KL Rahul ಹೊಡಿತಾ ಇರ್ತಾನೆ. KL Rahul ಹೊಡಿಬೇಕಾದ್ರೆ ವಿರಾಟ್ ಕೊಹ್ಲಿ ಹೊಡೆದ್ಬಿಟ್ರು. ಅವ್ರು KL Rahul ಕೂಡ ಬೈದ್ರು, ಯಾಕೆ ನಾನು ಸಿಕ್ಸ್ ಹೊಡೆದಿದ್ನಲ್ಲಪ್ಪ ಈ ಓವರಲ್ಲಿ ಯಾಕೆ ಹೊಡೆದೆ, ಅಷ್ಟು ರಿಸ್ಕ್ ಯಾಕೆ ತೊಗೊಂಡೆ ಅಂತ. ಸೊ ವಿರಾಟ್ ಕೊಹ್ಲಿ ಅಂತೂ ಯಾವುದೇ ಕಾರಣಕ್ಕೂ ವೈಯಕ್ತಿಕ ಆಡ್ದವ್ರೇ ಅಲ್ಲ, ಇವಾಗೂ ಅಂತಲ್ಲ ಅವಾಗೂ ಯಾವಾಗಲೂ ವಿರಾಟ್ ಕೊಹ್ಲಿ ವೈಯಕ್ತಿಕ ಆಡ್ದಂಥ ವ್ಯಕ್ತಿನೇ ಅಲ್ಲ. ಯಾಕಂತಂದರೆ ಅವರು ಯಾವತ್ತೂ ಟೀಮ್ ಯಾವ ಸಿಚುವೇಶನ್ಗೆ ಇರುತ್ತೆ ಅವರು ಟೀಮ್ ಒಂದು ಈ ಥರ ಪ್ಲೇಯರ್ಸ್ಗಳು ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಟೀಮಿಗೂ ಹೆಲ್ಪ್ ಆಗುತ್ತೆ, ಇನ್ನೊಬ್ಬರು ಸೆಂಚುರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋದು ತಪ್ಪಾಗುತ್ತೆ. ಸೊ ಅದು ನೋಡ್ಕೊಂಡ್ಬಿಟ್ಟು ಮಾತಾಡ್ಬೇಕು. ಯಾಕಂತಂದರೆ ನೀವು T20 world cup ಗೆದ್ದಾಗೂ ನೋಡಿರ್ಬೋದು, ಹಾರ್ದಿಕ್ ಪಾಂಡ್ಯ ಅವ್ರದ್ದು ಆಲ್ರೌಂಡ್ರದ್ದು ಎಷ್ಟು ಪ್ಲೇ ಇತ್ತು, ಅವ್ರದ್ದು ಇಂಪಾರ್ಟೆಂಟ್ ಇತ್ತು ಅಂತ ನಾಲ್ಕು. ಆಮೇಲೆ ಅವರು ಬಂದು 10-20 ರನ್ ತುಂಬ ಡಿಫ್ರೆಂಟ್ ಆಗಿಬಿಡುತ್ತೆ. ಯಾಕಂತಂದರೆ ಕೆಲವೊಂದು ಟೈಮ್ ಒಂದೇ ರನ್ನಿಂದ ಸೋಲೋ ಚಾನ್ಸಸ್ ಇರುತ್ತೆ ಟೀಮು. ಅಂಥದ್ರಲ್ಲಿ ಒಂದು ರನ್ ಎಕ್ಸ್ಟ್ರಾ ಇತ್ತು ಅಂತಂತಂದರೆ ಟೀಮಿಗೆ ಒಂಥರ ಬೂಸ್ಟ್ ಆದವ್ರ ಥರ ಆಗುತ್ತೆ. ಯಾಕಂದರೆ ನಾವು ಟೀಮ್ ಒಳಗಡೆ ಇನ್ವಾಲ್ವ್ ಆಗಿಬಿಟ್ಟು ಯೋಚನೆ ಮಾಡಬೇಕು, ಯಾವ ಥರ ಆಡ್ತಾ ಇದ್ದಾರೆ, ಯಾವ ಥರ ಇಲ್ಲ ಅಂತೇಳಿ. ಸೊ ನಾವು ಫ್ಯಾನ್ ಅಂತಂದರೆ ಫ್ಯಾನ್ ಇದೆ ಎಲ್ಲರಿಗೆ.
ಸೊ ಅದೇನೇ ಇರಲಿ, ಸೊ ಇವಾಗ ನಾಳೆ ಏನಪ್ಪ ಅಂತಂದರೆ ಇಂಡಿಯಾ ನ್ಯೂಜಿಲ್ಯಾಂಡ್ ಫೈನಲ್ ಮ್ಯಾಚ್ಗೆ ಇರ್ತಾಯಿದೆ. ಸೊ ನ್ಯೂಜಿಲ್ಯಾಂಡ್ ಟೀಮ್ದವರು ಏನು ನ್ಯೂಸ್ ಕೊಟ್ಟಿದ್ದಾರೆ ಅಂತಂದರೆ, ಯಾಕಂತಂದರೆ ಮೊನ್ನೆ ಸೌತ್ ಆಫ್ರಿಕಾ ಮ್ಯಾಚಲ್ಲಿ ಕ್ಯಾಚ್ ಹಿಡಿಯೋಕೆ ಹೋಗಿ ಮ್ಯಾಟ್ ಹೆನ್ರಿ ಅವರು ಇಂಜುರಿ ಮಾಡ್ಕೊಂಡಿದ್ರು ಶೋಲ್ಡ್ರು. ಸೊ ಇವತ್ತು ನಿನ್ನೆ ಪ್ರೆಸ್ ಮೀಟಲ್ಲಿ ಮಿಚೆಲ್ ಸ್ಯಾಂಟ್ನರ್ ಕೂಡ ಹೇಳಿದ್ದಾರೆ ಫೈನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಮೇ ಬಿ 90% ಆಡೋ ಚಾನ್ಸಸ್ ಇದೆ ಮ್ಯಾಟ್ ಹೆನ್ರಿ ಫಾಸ್ಟ್ ಬೌಲಿಂಗ್. ಯಾಕಂತಂದರೆ ಅವ್ರದ್ದು ಬೆಸ್ಟ್ ನ್ಯೂಜಿಲ್ಯಾಂಡ್ದವ್ರದ್ದು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತಂದರೆ bowling and fielding. So batting ಕೂಡ ಇದೆ. ಸೊ ಆಲ್ರೌಂಡ್ರ್ ಟೀಮ್ ಅಂತಂದರೆ ಬೆಸ್ಟ್ ಟೀಮ್ ಅಂತಂದರೆ ನ್ಯೂಜಿಲ್ಯಾಂಡ್ ಅಂತ ಹೇಳ್ಬೋದು. ಯಾಕಂತಂದರೆ ಆ ಥರ ಇದ್ದಲ್ಲೇ ಈಗ ಎ ಗ್ರೂಪಲ್ಲಿರೋದೇ ಎರಡು ಟೀಮ್ ಫೈನಲಿಸ್ಟ್ ಆಗಿರೋದು. ಯಾಕಂದರೆ ಬಿ ಟೀಮಲ್ಲಿ ಯಾವುದೂ ಬಂದೇ ಇಲ್ಲ. ಸೊ ಸೌತ್ ಆಫ್ರಿಕಾದವ್ರು ಚೆನ್ನಾಗಿ ಆಡಿದ್ರು. ಸೊ ನಾಳೆ ಸಂಡೇ ಮ್ಯಾಚು 2:30ಗೆ ಆಗುತ್ತೆ. ಏನಾಗುತ್ತೆ ಅನ್ಬೋದು ಅಂತಂದರೆ ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೋ ಅಥವಾ ಸೆಕೆಂಡ್ ಬ್ಯಾಟಿಂಗ್ ಮಾಡ್ತಾರೋ ಇಂಡಿಯಾದವ್ರು ನೋಡ್ಬೇಕು. ಇನ್ ಕೇಸ್ ಇಂಡಿಯಾದವರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ 300+ ಹೊಡಿಲೇಬೇಕು. ಯಾಕಂತಂದರೆ ತುಂಬ ಪ್ಲೇಯರ್ಸ್ಗಳು ಫಾರ್ಮಲ್ಲಿದ್ದಾರೆ ನ್ಯೂಜಿಲ್ಯಾಂಡಲ್ಲಿ. ಸೊ ಅವ್ರೇನಾಗುತ್ತೆ ಅಂತಂದರೆ ಈಗ ಟಾಪ್ ಎರಡರಲ್ಲಿ ಬಟ್ ವಿಕೆಟ್ ಈ ರೆಗ್ಯುಲರಾಗಿ ವಿಕೆಟ್ ಕಳೆದ್ರೆ ಸೊ ಈಸಿ ಆಗುತ್ತೆ ಟೀಮ್ಗೆ. ಸೊ ಏನಂತಂದರೆ ಸ್ವಲ್ಪ ರನ್ಗೂ ಇನ್ ಕೇಸ್ ಸೆಕೆಂಡ್ ಬ್ಯಾಟಿಂಗ್ ಬಂತು ಅಂದರೆ ಇಂಡಿಯಾದವರು ರನ್ 250 ಲಾಸ್ಟ್ ಮ್ಯಾಚಲ್ಲಿ ಹೇಳ್ದಂಗೆ 250 ರನ್ ಒಳಗಡೆನೇ ಕಟ್ಟಾಕಬೇಕಾಗುತ್ತೆ ಅಪೋಸಿಷನ್ ಟೀಮು. ಯಾಕಂತಂದರೆ ಪಿಚ್ಚು ಈ ಕಡೆ ಸೆಕೆಂಡ್ ಟಿಪ್ ದುಬೈ ಪಿಚ್ ಹೆಂಗೆ ಆಗಿಬಿಟ್ಟಿದೆ ಅಂತಂದರೆ ಅವರು ಬ್ಯಾಟಿಂಗ್ ಮಾಡಲೋ ಫೀಲ್ಡಿಂಗ್ ಮಾಡಲೋ ಅಂತ ಅನ್ಸಿಬಿಡ್ತಾಯಿತ್ತು ಫಸ್ಟ್ ಟಾಸ್ ಆದಮೇಲೆ. ಸೊ ರೋಹಿತ್ ಶರ್ಮಾ ಹೇಳ್ತಾರೆ ಟಾಸ್ ಆದಾಗ ನನಗೆ ಯಾವುದೂ ಟಾಸ್ ಮ್ಯಾಟ್ರ್ ಬರಲ್ಲ, ಬಾಲಿಂಗ್ ಬಂದರೆ ಬ್ಯಾಟಿಂಗ್ ತೊಗೋತೀನಿ, ಬ್ಯಾಟಿಂಗ್ ಬಂದರೆ ಬ್ಯಾಟಿಂಗ್ ತೊಗೋತೀನಿ. ಯಾಕಂತಂದರೆ ಆಲ್ಮೋಸ್ಟ್ ಈಗ 11 ಕಂಟಿನ್ಯೂ ಟಾಸ್ ಸೋತಿರೋದು ICC ಟೂರ್ನಮೆಂಟಲ್ಲಿ ರೋಹಿತ್ ಶರ್ಮಾ ಅವ್ರದ್ದು, ಅದೊಂದು ದೊಡ್ಡ ರೆಕಾರ್ಡ್ ಆಗಿಬಿಟ್ಟಿದೆ. ಸೊ ಏನೇ ಇರಲಿ, ಟಾಸ್ ನಮಗೆಲ್ಲ ಮ್ಯಾಟ್ರ್ ಬರೋಲ್ಲ, ಮ್ಯಾಚೇ ಮ್ಯಾಟ್ರ್ ಬರೋದು. ಸೊ ಹಂಗೆ ಹಿಂಗೆ ಮಾಡಿ ಆಸ್ಟ್ರೇಲಿಯಾ ಹೊಡೆದಾಕಿಬಿಟ್ಟು ಫೈನಲ್ ಬಂದು ತಲುಪಿದ್ದೇವೆ. ಇನ್ನೇನು ನಾಳೆ ಒಂದೇ ದಿನ 24 ತಾಸು ಗಂಟೆ ಅಷ್ಟೇ ಇರೋದು ಟೈಮಿಂಗು. ಸೊ ಗೆದ್ದು ಬರಲಿ ಅಂತೇಳಿ ನಮ್ಮ ಇಂಡಿಯಾಗೂ ಒಂದು ಇದು ಹಾಕೋಣ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತೇಳ್ಬಿಟ್ಟು ಅಂತ ಹಾಕಿ. ಚಾಂಪಿಯನ್ ಟ್ರೋಫಿ 2000 ಫೈನಲಲ್ಲಿ ಯಾರಿಗೆ ಗೋಲ್ಡ್ ಬ್ಯಾಟ್ ಸಿಗುತ್ತೆ, ಹಾಗೆ ಯಾರಿಗೆ ಗೋಲ್ಡ್ ಬಾಲ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಕೂಡ ಹಾಕಿ. ಯಾಕಂದರೆ ಹೈಯೆಸ್ಟ್ ರನ್ ಗೆಟರ್ಗೆ ಬಂದು ಗೋಲ್ಡನ್ ಬ್ಯಾಟ್ ಕೊಡ್ತಾರೆ, ಹೈಯೆಸ್ಟ್ ವಿಕೆಟ್ ಟೇಕರಿಗೆ ಬಂದು ಗೋಲ್ಡನ್ ಬಾಲ್ ಕೊಡ್ತಾರೆ. ಸೊ ಎಲ್ಲರಿಗೆ ನಾಳೆ ಯಾರು ಬಿಳಿ ಜರ್ಸಿ ಹಾಕ್ತಾರೆ ಅಂದು ಯಾವ ಟೀಮ್ ಹಾಕುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಿಡ್ರಿ. ನಮಸ್ಕಾರ.